ಶಿವಾಜಿ ಮಹಾರಾಜರು ಏನು ಮಾಡ್ತಾರೆ, ಆ ಇನ್ನೊಂದಿಷ್ಟು ಆ ಹೊಟ್ಟೆಯನ್ನು ಸೀಳಿ ಅಷ್ಟು ಹರಿತವಾಗಿರುತ್ತೆ. ಅಫ್ಜಲ್ ಖಾನ್ ಬದುಕೋದಕ್ಕೆ ಸಾಧ್ಯ ಆಗಲ್ಲ. ಕಾರ್ಯತಂತ್ರ ಬಹಳ ಅದ್ಭುತವಾದ, ಅವರಿಗೆ ಕೂಡ ಆಶ್ಚರ್ಯ ಆಗುತ್ತೆ. ಕರಳುಗಳನ್ನೇ ಕಿತ್ತರೂ ಕೂಡ ಅದನ್ನು ಹಾಗೆ ತುಂಬಿಕೊಂಡು ಮತ್ತೆ ಅವನು ಯುದ್ಧಕ್ಕೆ ಬರ್ತಾ ಇದ್ದಾನಲ್ಲ ಹಾಗೆ ಅಂತ. ಅವನು ದೊಡ್ಡ ಯೋಧ, ಶಕ್ತಿಶಾಲಿ ಮತ್ತು ಕ್ರೂರಿ ಎಲ್ಲದೂ ಕೂಡ. ಶಿವಾಜಿ ಮಹಾರಾಜರು ಏನು ಮಾಡ್ತಾರೆ, ಆ ಇನ್ನೊಂದಿಷ್ಟು ಆ ಹೊಟ್ಟೆಯನ್ನು ಸೀಳಿ ಅಷ್ಟು ಹರಿತವಾಗಿರುತ್ತೆ ಆ ವ್ಯಾಘ್ರನಖ, ಆ ಕರುಳುಗಳೆಲ್ಲ ಆಚೆ ಬರೋ ಥರ ಮಾಡಿ ಅವನನ್ನಲ್ಲಿ ಹತ್ಯೆ ಮಾಡ್ತಾರೆ. ಏನು ಮಾಡಿದ್ರೂ ಕೂಡ ಅವನು ಅಫ್ಜಲ್ ಖಾನ್ ಬದುಕೋದಕ್ಕೆ ಸಾಧ್ಯ ಆಗಲ್ಲ. ಇದು ಬಹಳ ಅದ್ಭುತವಾದ್ದು, ರೋಚಕವಾದ್ದು. ಅವನ ಕಡೆ ಒಬ್ಬ ಇರ್ತಾನೆ, ಶಿವಾಜಿ ಮಹಾರಾಜರ ಕಡೆ ಒಬ್ಬ ಇರ್ತಾನೆ. ಆಗ ಒಂದು ರೀತಿ ಅಟ್ಯಾಕನ ಥರದ್ದೇ ಆಗುತ್ತೆ, ಆದರೆ ಅದರೆಲ್ಲದರೂ ಕೂಡ ಪಾರಾಗ್ತಾರೆ. ಇದಕ್ಕೆ ಅವರ ಕಾರ್ಯತಂತ್ರ, ಶಿವಾಜಿ ಮಹಾರಾಜರ ಕಾರ್ಯತಂತ್ರ ಬಹಳ ಅದ್ಭುತವಾದ್ದು. ಅವರಿಗೆ ಕೂಡ ಆಶ್ಚರ್ಯ ಆಗುತ್ತೆ, ಎಂಥ ದೈತ್ಯ ಇವನು ಹಾಗೆ ಅಂತ. ಹೊಟ್ಟೆನೇ ಸೀಳಿ ಹರಿದು ಕರುಳುಗಳನ್ನೇ ಕಿತ್ತರೂ ಕೂಡ ಅದನ್ನು ಹಾಗೆ ತುಂಬಿಕೊಂಡು ಮತ್ತೆ ಅವನು ಯುದ್ಧಕ್ಕೆ ಬರ್ತಾ ಇದ್ದಾನಲ್ಲ ಹಾಗೆ ಅಂತ. ಅವನು ದೊಡ್ಡ ಯೋಧ, ಶಕ್ತಿಶಾಲಿ ಮತ್ತು ಕ್ರೂರಿ ಎಲ್ಲದೂ ಕೂಡ. ಆ ಅವನನ್ನು ಹತ್ಯೆ ಮಾಡೋದ್ರಿಂದ ಕೇವಲ ಶತ್ರುವಿನ ಹತ್ಯೆ ಅಷ್ಟೇ ಅಲ್ಲ, ಆ ರೀತಿಯ ಒಂದು ಕುಸಂಸ್ಕೃತಿ ಏನಿದೆ ಅದನ್ನು ಕೂಡ ನಾಶ ಮಾಡುವಂಥದ್ದು ಮಹಾರಾಜರದ್ದು ಒಂದು ಉದ್ದೇಶ ಆಗಿತ್ತು ಅನ್ನೋದನ್ನು ಕೂಡ ನಾವು ಯಾವ ರೀತಿ ಶತ್ರುಗಳನ್ನ ನಡೆಸ್ಕೋಬೇಕು, ಯಾವ ರೀತಿ ಹೆಣ್ಣುಮಕ್ಕಳನ್ನು ನಡೆಸ್ಕೋಬೇಕು, ಈ ಎಲ್ಲದೂ ಕೂಡ ಶಿವಾಜಿ ಮಹಾರಾಜರ ಒಂದು ಜೀವನ ಚರಿತ್ರೆಯಲ್ಲಿ ಗೊತ್ತಾಗುತ್ತೆ. ಆದರ್ಶ ವ್ಯಕ್ತಿ ಅವರು, ಕೇವಲ ರಾಜ ಮಾತ್ರ ಅಲ್ಲ, ಅವರ ಶಾಸನಗಳು ಕೂಡ ಬಹಳ ಅದ್ಭುತವಾದ್ದು. ಯಾವ ರೀತಿ ಬೇಹುಗಾರರನ್ನು ಆಯ್ಕೆ ಮಾಡುವಂಥದ್ದು, ಅವರನ್ನು ಯಾವ ರೀತಿ ಅವರ ಪೂರ್ವಾಪರಗಳನ್ನು ವಿಚಾರಿಸುವಂಥದ್ದು ಎಲ್ಲದೂ ಕೂಡ ಬಹಳ ಅದ್ಭುತವಾಗಿದೆ. ಅವರ ರಾಜಶಾಸನಗಳ ಬಗ್ಗೆ ಒಂದು ಪುಸ್ತಕನೇ ಇದೆ, ಯಾವ ರೀತಿ ಶಾಸನಗಳಿತ್ತು ಹಾಗೆ ಅಂತ. ಶತ್ರುಗಳು ಯಾವ ರೀತಿ ನೋಡಿ, ಪೋರ್ತುಗೀಸರಿದ್ದರು ಆ ಕಾಲದಲ್ಲಿ, ಅವರು ಕೂಡ ಸಮುದ್ರ ತೀರದಲ್ಲಿ ಬಂದು ಅವರು ನೆಲೆಸ್ತಾ ಇದ್ದರು. ಆ ರೀತಿ ಯಾರೇ ಬಂದರೂ ಕೂಡ ಅವರು ಆ ರೀತಿ ನೆಲೆಸೋದಕ್ಕೆ ಆಯಕಟ್ಟಿನ ಜಾಗಗಳನ್ನು ಕೊಡಬಾರ್ದು, ಅವರು ಒಂದು ಬಂದರನ್ನು ನಿರ್ಮಾಣ ಮಾಡೋದಕ್ಕೆ ಅವಕಾಶ ಕೊಡಬಾರ್ದು, ಕೋಟೆ ಮಾಡೋದಕ್ಕೆ ಅವಕಾಶ ಕೊಡಬಾರ್ದು. ನಮ್ಮ ಭಾರತದ ನಮ್ಮ ರಾಜ್ಯದ ನಗರಗಳೇನಿದೆ ನಗರಗಳ ಪಕ್ಕ ಕೊಡಬಾರ್ದು. ಆದರೆ ಆ ನಗರಗಳಿಂದ ದೂರ ಈ ರೀತಿ ಪೋರ್ತುಗೀಸರಾಗಲಿ ಬೇರೆ ಯಾರಾಗಲಿ ವ್ಯಾಪಾರಕ್ಕೆ ಯಾರು ಬರ್ತಾರೋ ಅವರಿಗೆ ಒಂದು ಅವಕಾಶ ಕೊಟ್ಟರೆ ಸುತ್ತ ದೂರ ದೂರದಲ್ಲಿ ನಗರಗಳಿರಬೇಕು, ನಗರಗಳ ಪಕ್ಕ ಇರಬಾರ್ದು. ಈ ಥರದ ಅನೇಕ ಸಂಗತಿಗಳನ್ನು ಭಾಳ ಅದ್ಭುತವಾಗಿ ಇದು ಮಾಡಿದ್ದಾರೆ. ಆಮೇಲೆ ಬೇಹುಗಾರ ಆಯ್ಕೆ ಕೂಡ ಅಷ್ಟೇ. ಯಾವ ಅವನ ತಂದೆ ತಾಯಿ ಏನು ಮಾಡ್ತಾಯಿದ್ರು, ಅವರ ವಂಶದಲ್ಲಿ ಯಾರಾದರೂ ಕೂಡ ದ್ರೋಹಿಗಳಿದ್ರ, ಮಹಾರಾಜರನ್ನ ಬಿಟ್ಕೊಡೋ ಅಂಥವ್ರು ಅಥವಾ ದ್ರೋಹ ಬಗೆದಿರೋರು ಇದರ ಈ ಎಲ್ಲದನ್ನು ಕೂಡ ಪರಿಶೀಲನೆ ಮಾಡ್ತಾಯಿದ್ರು ಅಂತ. ಅವರು ಯಾವ ರೀತಿ ತರಬೇತಿ ಕೊಡ್ತಾಯಿದ್ರು ಅಂತ ಹೇಳಿದ್ರೆ, ಶಿವಾಜಿ ಮಹಾರಾಜರ ಜೊತೆಯಲ್ಲಿದ್ದವರು ತಾನ್ಸುರೆ ಆಗಬಹುದು, ಆ ಥರ ಬೇಕಾದಷ್ಟು ಜನ ಇದ್ದರು. ಎಲ್ಲರೂ ಕೂಡ ಅದ್ಭುತವಾದ ಬಲಿದಾನವನ್ನು ಮಾಡಿದ್ರು ಶಿವಾಜಿ ಮಹಾರಾಜರ ಮರಾಠ ರಾಜ್ಯಕ್ಕೋಸ್ಕರವಾಗಿ. ಆ ರೀತಿ ಒಬ್ಬೊಬ್ಬರು ಕೂಡ ಏನಂತ ಹೇಳಿದ್ರೆ ಮುತ್ತುಗಳು ಅಂತ ಆ ರೀತಿ ಮಾಡುವಂಥ ಜನರನ್ನ ಅವರು ತಯಾರು ಮಾಡ್ತಾಯಿದ್ರು. ಸ್ವತಃ ಅವರು ಕೂಡ ಹಾಗೇ ಇದ್ದರು, ಮಗ ಕೂಡ ಹಾಗೇನೆ ಅದೇ ರೀತಿಯೇ ತಯಾರಾಗಿದ್ದು. ಅದೇ ರೀತಿ ಅವರ ಸಹಾಯಕರನ್ನು, ಸೇನಾಧಿಕಾರಿಗಳನ್ನು, ಸೈನಿಕರನ್ನು ಕೂಡ ಅದೇ ರೀತಿ ಮಾಡ್ತಾಯಿದ್ರು ಅನ್ನೋದು ಕೂಡ ಭಾಳ ವಿಶೇಷ ಅದು.